Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಎಷ್ಟೇ ಬಲವಂತ ಮಾಡಿದ್ರು ರಂಗನಾಥ್ ಏನೂ ತಿನ್ನಲ್ಲ. ಅದೇ ಬೇಜಾರಲ್ಲಿ ಕಣ್ಣೀರ್ ಹಾಕೊಂಡು ಆ ಊಟ ಎತ್ಕೊಂಡು ಈಚೆ ಬರ್ತಾನೆ. ಮೀನಾ ಸೂರ್ಯ ಎಲ್ಲೇ ಹೋದ್ರು ರೀ ರೀ ಅನ್ಕೊಂಡು ಹಿಂದೆನೆ ಓಡಾಡ್ತಾ ಇರ್ತಾಳೆ. ಥೂ, ನನ್ ಓದ್ ಕಡೆ ಎಲ್ಲ ಗಮ್ ಟೇಪ್ ತರ ಅಡ್ಡ ಬರ್ತಾ ಇದೆಯಲ್ಲ, ನೀನು ನೋಡಿದ್ರೆ ಹಿಡ್ಕೊಂಡ್ ಬಾರಿಸ್ಬೇಕು ಅನ್ಸುತ್ತೆ. ನೋಡು, ಮೊದ್ಲೇ ನನ್ ಮೂಡ್ ಸರಿ ಇಲ್ಲ, ಯಾವ್ದೋ ಆಯುಧ ಪೂಜೆಗೆ ಅನ್ಯಾಯವಾಗಿ ನಿಂಬೆ ಹಣ್ಣು ಆಗ್ಬಿಡ್ತೀಯ, ಹೇಳ್ತಾ ಇದೀನಿ ನನ್ ಸಹವಾಸಕ್ ಬರ್ಬೇಡ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ರೀ ಪ್ಲೀಸ್ ರೀ, ನನ್ ಮಾತ್ ಕೇಳ್ರಿ ಅಂತ ಎಷ್ಟೇ ಹೇಳಿದ್ರು ಕೇಳಿಸ್ಕೊಳ್ದೆ ಹೋಗ್ತಾನ ಅವನು. ತಗೊಳಪ್ಪ ನೀರಾದ್ರೂ ಕುಡಿಯಪ್ಪ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಆದ್ರೆ ನೀರ್ ಕೂಡ ರಂಗನಾಥ್ ಅವ್ರು ಕುಡಿಯಲ್ಲ. ರೀ ನಿಮ್ ಕಾಲಿಗ್ ಬೇಕಾದ್ರೂ ಬಿಡ್ತೀನಿ, ಸ್ವಲ್ಪ ನೀರಾದ್ರೂ ಕುಡೀರಿ ಪ್ಲೀಸ್ ರೀ ಕುಡೀರಿ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ನೀರ್ ಇಸ್ಕೊಂಡ್ ರಂಗನಾಥ್ ಅವ್ರು ಕುಡಿತಾರೆ. ಈ ಕಡೆ ಮನೋಜ, ಅಮ್ಮ ನೀನೇನಾದ್ರೂ ತಿನ್ನಮ್ಮ ಅಂತ ಹೇಳ್ತಾನೆ. ಅವರೇ ಏನು ತಿಂತಾ ಇಲ್ಲ, ನಾನು ಹೆಂಗೋ ತಿನ್ಲಿ ಅಂತ ಶಾಂತಿ ಹೇಳ್ತಾಳೆ. ಸರಿ ನೀನು ರೋಹಿಣಿ ಮನೆಗೆ ಹೋಗಿ, ಹೇಗಿದ್ರು ನಾನು ಸೂರ್ಯ ಇದೀವಲ್ಲ, ಇಲ್ಲಿ ಏನಿದೆ ನೋಡ್ಕೊಂತೀವಿ ಅಂತ ಮನೋಜ್ ಹೇಳ್ತಾನೆ. ನಾನು ಇಲ್ಲೇ ಇರ್ತೀನಿ, ಇವ್ರ ಜೊತೆನೇ ಇರ್ತೀನಿ, ನನ್ ಗಂಡನ್ ಬಿಟ್ಟು ನಾನು ಎಲ್ಲೂ ಬರಲ್ಲ, ಇವ್ರನ್ ಕರ್ಕೊಂಡೇ ನನ್ ಮನೆಗ್ ಬರೋದು ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಮೀನಾ ಕಾಲ್ ಮಾಡ್ತಾನೆ ಇರ್ತಾಳೆ. ರವಿ ಫೋನ್ ಸ್ವಿಚ್ ಆಫ್ ಬರ್ತಾ ಇರುತ್ತೆ. ಕೊನೆಗೆ ಮೆಸೇಜ್ ಮಾಡ್ತಾಳೆ, ಶ್ರುತಿ ಮಲ್ಗಿದಾಳೆ, ಮನೆ ಪರಿಸ್ಥಿತಿ ಹೇಗಿದೆಯೋ ಏನೋ, ಒಂದ್ಸಲ ಫೋನ್ ಆನ್ ಮಾಡ್ಲಿ ನೋಡ್ಲಾ ಅಂತ ಹೇಳಿ ರವಿ ಫೋನ್ ಆನ್ ಮಾಡ್ತಾನೆ. ಅಷ್ಟರಲ್ಲಿ ಮೀನಾ ಕಳ್ಸಿರೋ ಮೆಸೇಜ್ ಬರುತ್ತೆ. ಅದನ್ನ ನೋಡಿ ಮೀನಾಗೆ ಕಾಲ್ ಮಾಡ್ತಾನೆ ರವಿ. ಯಾಕ್ ರವಿ ಹಿಂಗ್ ಮಾಡ್ದೆ, ನಿನ್ ಮೇಲೆ ನಂಬಿಕೆ ಇಟ್ಟು ನಾನು ಎಷ್ಟೆಲ್ಲ ಹೋರಾಟ ಮಾಡ್ದೆ, ಆದ್ರೆ ಯಾಕ್ ನನಗ್ ಮೋಸ ಮಾಡ್ದೆ ನೀನು ಅಂತ ಮೀನಾ ಹೇಳ್ತಾಳೆ. ಪ್ಲೀಸ್ ಅದ್ಕೆ ಅಳ್ಬೇಡಿ, ನಾನು ಎಂತ ಪರಿಸ್ಥಿತಿಲಿದ್ದೆ ಅಂತ ನಿಮ್ಗೆ ಗೊತ್ತಲ್ಲ, ಪರಿಸ್ಥಿತಿ ಹಂಗ್ ಮಾಡ್ಬಿಡ್ತು, ಪ್ಲೀಸ್ ನನ್ನ ಕ್ಷಮಿಸಿ ಅದ್ಕೆ ಅಂತ ರವಿ ಹೇಳ್ತಾನೆ. ನಿಮ್ಮಿಬ್ರು ಪರಿಸ್ಥಿತಿ ಮಾತ್ರ ಮುಖ್ಯನಾ ನಿನ್ಗೆ, ಬೇರೆ ಯಾರ ಪರಿಸ್ಥಿತಿ ಬಗ್ಗೆನೂ ಯೋಚನೆ ಇಲ್ಲ ಅಲ್ವಾ? ಅಲ್ಲ ರೀ, ನಿಮ್ಗ್ ಒಳ್ಳೇದಾಗ್ಲಿ ಅಂತ ತಾನೇ ನಾನ್ ದೇವಸ್ಥಾನಕ್ ಬಂದಿದ್ದು, ಅಲ್ಲೂ ನನಗ್ ಮೋಸ ಮಾಡಿದ್ರಿ, ಅದ್ಕೆ ನೀವು ನಡೀರಿ ನಾನ್ ಮನೆಗ್ ಬರ್ತೀನಂತ ಹೇಳಿ ಮತ್ತೆ ಮೋಸ ಮಾಡಿದ್ರಿ. ಇಲ್ಲ ರವಿ, ನೀನ್ ಇಷ್ಟೊಂದ್ ಸ್ವಾರ್ಥಿ ಆಗ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಮನೆಯವ್ರ ಬಗ್ಗೆ ತಂದೆ ಬಗ್ಗೆ ಸ್ವಲ್ಪನೂ ಯೋಚನೆ ಇಲ್ವಾ ರವಿ ನಿನ್ಗೆ? ಯಾಕ್ ರವಿ ಮನಸಾಕ್ಷಿನೇ ಇಲ್ದೇ ಇರೋ ತರ ನಡ್ಕೊಂತಾ ಇದೀಯ ನೀನು? ನಿನ್ನಿಂದ ಇಲ್ಲಿ ಮಾವನ್ಗೆ ಎಷ್ಟೆಲ್ಲ ಅವಮಾನ ಆಗ್ತಿದೆ ಗೊತ್ತಾ? ಅವ್ರ ಪರಿಸ್ಥಿತಿ ಏನು ಅಂತನಾದ್ರೂ ನಿನಗ್ ಗೊತ್ತಾ ಅಂತ ಮೀನಾ ಹೇಳ್ತಾಳೆ. ಅಪ್ಪನ ಅಪ್ಪಂಗೇನಾಗಿದೆ ಅದ್ಕೆ ಅಂತ ರವಿ ಕೇಳ್ತಾನೆ. ನಿನ್ನಿಂದ ಅವರು ಸ್ಟೇಷನ್ ಅಲ್ಲಿ ಇದಾರೆ ಅಂತ ಮೀನಾ ಹೇಳ್ತಾಳೆ. ಅದ್ಕೆ ಏನ್ ಹೇಳ್ತಾ ಇದೀರಾ, ಅವ್ರ ಯಾಕೆ ಸ್ಟೇಷನ್ಗೆ ಹೋದ್ರು, ಅಪ್ಪನ್ ಯಾಕೆ ಲಾಕಪ್ ಅಲ್ಲಿ ಇಟ್ಟಿದ್ದಾರೆ ಅಂತ ರವಿ ಕೇಳ್ತಾನೆ. ಮಾಡೋದೆಲ್ಲ ಮಾಡಿ ಈಗ ಯಾಕೆ ಅಂತ ಕೇಳ್ತಾ ಇದೀಯಾ? ಶ್ರುತಿ ಅವರಪ್ಪ ಮಾವನೇ ಕಿಡ್ನಾಪ್ ಮಾಡ್ಸಿರೋದು ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮಾವ ಈಗ ಲಾಕಪ್ ಅಲ್ಲಿ ಇದ್ದಾರೆ, ಅವ್ರನ್ನ ಇಂಥ ಪರಿಸ್ಥಿತಿ ಕರ್ಕೊಬಂದ್ ನಿಲ್ಸ್ಬಿಟ್ಟಲ್ಲ ರವಿ ನೀನು ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಅದ್ಕೆ ಈ ತರ ಎಲ್ಲ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅದ್ಕೆ ಅಂತ ರವಿ ಹೇಳ್ತಾನೆ. ನೀನ್ ಮಾಡಿರೋ ಒಂದೇ ಒಂದ್ ತಪ್ಪಿಂದ ಮನೆಯವರೆಲ್ಲ ಸ್ಟೇಷನ್ ನಲ್ಲಿ ಬಂದ್ ನಿಲ್ಲೋ ಹಾಗಾಗಿದೆ. ದಯವಿಟ್ಟು ರವಿ ಆದಷ್ಟು ಬೇಗ ಇಲ್ಲಿಗೆ ಬನ್ನಿ. ನೀವು ಬಂದ್ರೇನೆ ಮಾವನ್ನ ರಿಲೀಸ್ ಮಾಡೋದು. ನೀವೇನಾದ್ರೂ ಬರ್ದೇ ಇದ್ರೆ ನೀವ್ ಹೇಗ್ ಬರೋ ಹಾಗ್ ಮಾಡ್ಬೇಕನ್ನೋದು ನನಗ್ ಚೆನ್ನಾಗ್ ಗೊತ್ತು. ನಾನ್ ಸತ್ರೆ ಕೊನೆದಾಗಿ ನನ್ ಮುಖ ನೋಡೋಕಾದ್ರೂ ಬರ್ತೀಯಾ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಪ್ಲೀಸ್ ಹಂಗೆಲ್ಲ ಮಾತಾಡ್ಬೇಡಿ, ನಾನು ಈಗ್ಲೇ ಹೊರಟು ಬರ್ತೀನಿ ಅಂತ ಹೇಳಿ ರವಿ ಫೋನ್ ಕಟ್ ಮಾಡಿ ಹೋಗಿ ಶ್ರುತಿನ ಎಬ್ಬಿಸ್ತಾನೆ. ಏನಾಯ್ತು ರವಿ ಅಂತ ಶ್ರುತಿ ಕೇಳ್ತಾಳೆ. ಶ್ರುತಿ ಎದೇಳು, ನಾವ್ ಹೋಗ್ಬೇಕು, ಬೇಗ ರೆಡಿಯಾಗು, ನಾವಿವಾಗ ಅಪ್ಪನ್ ನೋಡಕ್ ಹೋಗ್ಬೇಕಿದೆ ಅಂತ ರವಿ ಹೇಳ್ತಾನೆ. ಬೇಡ ರವಿ, ನನ್ ಮಾತ್ ಕೇಳು, ನಾವ್ ಅಲ್ಲಿಗೆ ಹೋದ್ರೆ ನಮ್ಮನ್ನ ದೂರ ಮಾಡ್ಬಿಡ್ತಾರೆ ಅಂತ ಶ್ರುತಿ ಹೇಳ್ತಾಳೆ. ನೋಡ್ ಶ್ರುತಿ, ನಾವೇನಾದ್ರೂ ಈಗ ಹೋಗಿಲ್ಲ ಅಂದ್ರೆ ನಮ್ಮಪ್ಪ ನಮ್ಮಿಂದ ಶಾಶ್ವತವಾಗಿ ದೂರ ಆಗ್ಬಿಡ್ತಾರೆ. ನನ್ ಮಾತ್ ಕೇಳು, ನಿಮ್ ತಂದೆ ತಾಯಿ ಕಿಡ್ನಾಪ್ ಮಾಡಿದ್ದಾರೆ ನಿನ್ನ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಅವರು ನಮ್ಮಪ್ಪನ ಅರೆಸ್ಟ್ ಮಾಡಿದ್ದಾರೆ. ಈಗ ಅವರು ಲಾಕಪ್ ಅಲ್ಲಿ ಇದಾರೆ ಶ್ರುತಿ. ತಪ್ಪೆಲ್ಲ ನಂದೆ, ಮದ್ವೆ ಆಗಿ ಮನೆಗೆ ಹೋಗೋದ್ ಬಿಟ್ಟು ಸ್ವಲ್ಪನೂ ಯೋಚನೆ ಮಾಡದೆ ಇಲ್ಲಿಗ್ ಬಂದ್ಬಿಟ್ವಿ ಅಂತ ರವಿ ಹೇಳ್ತಾನೆ. ರವಿ, ನಾವಿವಾಗ ಅಲ್ಲಿ ಹೋದ್ರುನು ಅವ್ರು ನಮ್ ಜೊತೆ ಮಾತಾಡೋದಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಏನ್ ಮಾತಾಡ್ತಾ ಇದೀಯ ಶ್ರುತಿ, ಅವರು ನಮ್ ತಂದೆ ಲಾಕಪ್ ನಲ್ಲಿದ್ದಾರೆ, ನಾವಿಬ್ರು ಅಲ್ಲಿ ಹೋದ್ರೇನೆ ಅವ್ರನ್ನ ರಿಲೀಸ್ ಮಾಡೋದು. ಶ್ರುತಿ ನೀನ್ ಬೇಗ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಾ, ಹೋಗೋಣ ಅಂತ ರವಿ ಹೇಳ್ತಾನೆ. ಇಬ್ರು ಸ್ಟೇಷನ್ ಬರ್ತಾರೆ. ಪೊಲೀಸ್ ಬಂದು ಎಲ್ರು ಅಲ್ಲೇ ಇರೋದ್ನ ನೋಡಿ, ಏಯ್ ಮಂತ್ರಾಲಯಕ್ಕೂ ತಿರುಪ್ತಿಗೂ ಹೋಗೋ ತರ ಇಡೀ ಫ್ಯಾಮಿಲಿ ಇಲ್ಲೇ ಇದ್ದೀರಲ್ಲ, ಅಪರಾಧಿನ ಬಿಟ್ಟು ಎಲ್ಲಾರ್ನು ಹೊರಗಡೆ ಕಳ್ಸಿ ಅಂತ ಪೊಲೀಸ್ ಹೇಳ್ತಾರೆ. ಸರ್, ನಮ್ ಮನೆಯವ್ರನ್ನ ಬಿಟ್ಟು ಎಲ್ಲಿಗ್ ಸರ್ ಹೋಗೋದು, ಅವ್ರನ್ನ ಮನೆಗ್ ಕಳಿಸ್ಕೊಡಿ ಸರ್, ಕೈ ಮುಗಿತೀನಿ, ಅವ್ರನ್ನ ಜೊತೆಲೆ ಕರ್ಕೊಂಡ್ ಹೋಗ್ತೀವಿ ಅಂತ ಶಾಂತಿ ಹೇಳ್ತಾರೆ. ಹೆಂಗ್ರಿ ಹೇಳೋದ್ ನಿಮ್ಗೆ, ನಿಮ್ ಮಗ ಬರೋವರ್ಗೂ ಅವ್ರನ್ನ ಬಿಡೋದಕ್ಕಾಗಲ್ಲ ಅಂತ ಪೊಲೀಸ್ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಮೀನಾ ಓಡ್ ಬಂದು, ರವಿ ಬರ್ತಾ ಇದ್ದಾನೆ ಸರ್, ಈಗ ತಾನೇ ಫೋನಲ್ಲಿ ಮಾತಾಡ್ದೆ ಸರ್, ಅವ್ರಿಬ್ರು ಇಲ್ಲಿಗ್ ಬರ್ತಾ ಇದಾರೆ, ಪ್ಲೀಸ್ ಸರ್ ನಮ್ಮ ಮಾವನ ಬಿಟ್ಬಿಡಿ ಸರ್ ಅಂತ ಮೀನಾ ಹೇಳ್ತಾಳೆ. ಫೋನಲ್ಲಿ ಮಾತಾಡ್ದೇನಮ್ಮ, ಸರಿ ಆ ಹುಡುಗಿ ಅಪ್ಪ ಅಮ್ಮನ್ನು ಫೋನ್ ಮಾಡಿ ಬರೋದಕ್ಕೆ ಹೇಳ್ರಿ ಅಂತ ಪೊಲೀಸ್ ಹೇಳ್ತಾರೆ. ಅಷ್ಟ್ರಲ್ಲಿ ರವಿ ಶ್ರುತಿ ಕೂಡ ಸ್ಟೇಷನ್ಗೆ ಬರ್ತಾರೆ. ನೀನು ಒಳಗಡೆ ಹೋಗಿ ಏನು ಮಾತಾಡ್ಬೇಡ, ನಾನೇ ಎಲ್ಲಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ರವಿ ಸರಿ ಆಯ್ತು ಅಂತ ಹೇಳಿ ಒಳಗಡೆ ಬರ್ತಾರೆ. ರವಿನ ನೋಡಿದ್ದೆ ಸೂರ್ಯ ಚೆನ್ನಾಗಿ ಇಟ್ಕೊಂಡು ಹೊಡಿಯಕ್ ಸ್ಟಾರ್ಟ್ ಮಾಡ್ತಾನೆ. ಏನೋ ಏನೋ ಮಾಡಿದ್ಯಾ ನೀನು, ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದ್ಬಿಟ್ಟಲ್ಲೋ ನಮ್ಮೆಲ್ಲರನು, ಅಪ್ಪ ಅಮ್ಮನ್ ಮಾನ ಮರ್ಯಾದೆಲ್ಲ ತೆಗೆದ್ಬಿಟ್ಟಲ್ಲೋ ಅಂತ ಹೇಳಿ ಚೆನ್ನಾಗಿ ಹೊಡಿತಾ ಇರ್ತಾನೆ. ಅಷ್ಟ್ರಲ್ಲಿ ಶ್ರುತಿ ತಡಿಯಾಕ್ ಬರ್ತಾಳೆ. ಸೈಲೆಂಟ್ ಆಗಿದ್ರೆ ಸರಿ, ಹುಡುಗಿ ಅಂತಾನು ನೋಡಲ್ಲ, ಮುಖಾಮುಖಿ ಹೊಡೆದಾಕ್ಬಿಡ್ತೀನಿ, ದೂರ ನಿಂತ್ಕೊಬಿಡು ಅಂತ ಸೂರ್ಯ ಹೇಳಿ ಮತ್ತೆ ರವಿಯಾಗ ಹೊಡಿಯಕ್ ಸ್ಟಾರ್ಟ್ ಮಾಡ್ತಾನೆ. ಅಷ್ಟ್ರಲ್ಲಿ ಪೊಲೀಸ್ ಬಂದು ಇಟ್ಕೊಳ್ರಿ ಅವನನ್ನ, ಇಟ್ಕೊಳ್ರಿ ಅಂತ ಹೇಳ್ತಾರೆ. ಎಲ್ರು ಬಂದು ಅವನನ್ನ ತಡೀತಾರೆ. ಏಯ್ ನೀನೇನ್ ದೊಡ್ಡ ರೌಡಿ ಏನೋ, ಏನ್ ಬಿಟ್ರೆ ಎಲ್ರ ಮೇಲೂ ಕೈ ಮಾಡ್ತಾ ಇದೀಯಾ, ಒದ್ದು ಒಳಗಾಕ್ಬಿಡ್ತೀನಿ ನೋಡು ಲೋಫರ್ ತಂದು ಅಂತ ಪೊಲೀಸ್ ಹೇಳ್ತಾರೆ. ಹಾಕಿ ಸರ್ ಒಳಗಡೆ, ಬೇಕಿದ್ರೆ ಸಾಯಿಸ್ಬಿಡಿ ಸರ್, ನಮ್ಮ ಅಪ್ಪನ್ ಮಾತ್ರ ಬಿಟ್ಬಿಡಿ ಸರ್, ಅವ್ರು ನಿರುಪರಾಧಿ ಸರ್, ಅವ್ರು ಏನು ಮಾಡಿಲ್ಲ, ತುಂಬಾ ಒಳ್ಳೆಯವ್ರು ಸರ್ ನಮ್ಮಪ್ಪ, ನನ್ನನ್ ಬೇಕಾದ್ರೆ ಒಳಗಾಕಿ ಸರ್ ನೀವು ಅಂತ ಸೂರ್ಯ ಕೂಗಾಡ್ತಾ ಇರ್ತಾನೆ. ಇರು ಮಾತಾಡೋಣ ಇರು, ಅದಕ್ಕೆ ತಾನೇ ಅವ್ರನ್ನ ಕರ್ಸಿರೋದು, ಬಿಟ್ರೆ ಇವನೇ ಎಲ್ಲಾನು ಮಾತಾಡ್ತಾ ಇರ್ತಾನೆ ಅಂತ ಪೊಲೀಸ್ ಹೇಳಿ ಹೋಗ್ತಾರೆ. ಅಷ್ಟ್ರಲ್ಲಿ ಶಾಂತಿ ಒಂದು ಹೊಡಿಯಕ್ ಸ್ಟಾರ್ಟ್ ಮಾಡ್ತಾಳೆ. ಯಾಕೋ ಯಾಕೋ ಹಿಂಗ್ ಮಾಡ್ದೆ, ನನಗ್ ಮದ್ವೆ ಮಾಡ್ಸಮ್ಮ ಅಂತ ಹೇಳಿದಿದ್ರೆ ನಾನೇ ಮಾಡಿಸ್ತಾ ಇರ್ಲಿಲ್ವೇನೋ ಪಾಪಿ, ಯಾಕೆ ಯಾಕೆ ಹಿಂಗ್ ಮಾಡ್ದೆ ಅಂತ ಹೊಡಿತಾ ಇರ್ತಾಳೆ ಶಾಂತಿ. ಅಪ್ಪ ಪುಣ್ಯಾತ್ಮ, ನೀನ್ ಮದ್ವೆ ಮಾಡ್ಕೊಂಡು ನಮ್ಗೆಲ್ಲ ತಿಥಿ ಮಾಡಿಸ್ಬಿಟ್ಟಲ್ಲೋ ಅಂತ ಮನೋಜ ಹೇಳ್ತಾನೆ. ತಪ್ಪು ರವಿ ನೀವು ಮಾಡಿದ್ದು, ಇಲ್ಲಿ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ದೆ ನಿಮ್ ಪಾಡಿಗೆ ನೀವು ಆರಾಮಾಗಿ ಇದ್ಬಿಟ್ರೆ ಅಂತ ರೋಹಿಣಿ ಹೇಳ್ತಾಳೆ. ಯಾಕ್ರೋ ಯಾಕ್ರೋ ಈ ತರ ಎತ್ತವ್ರ ಹೊಟ್ಟೆ ಉರಿಸ್ತೀರಾ? 9 ತಿಂಗಳು ಎತ್ತು ಒತ್ತು ನಿಮ್ಮನ್ ಸಾಕಿದ್ರೆ ನಮ್ಮ ಹೊಟ್ಟೆ ಉರ್ಸಿ ನಿನ್ನೆ ಮೊನ್ನೆ ಬಂದವಳು ಮುಖ್ಯ ಆಗ್ಬಿಟ್ಲ ನಿನ್ಗೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಆಂಟಿ ಪ್ಲೀಸ್, ನೀವು ರವಿನ 9 ತಿಂಗಳು ನಿಮ್ ಹೊಟ್ಟೆಲಿ ಇಟ್ಕೊಂಡಿದ್ರೆ ನಾನು ಇವನನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೀನಿ. ನೀವು ತೋರಿಸಿದ್ದು ಪ್ರೀತಿನೇ, ನಾನ್ ತೋರಿಸಿದ್ದು ಪ್ರೀತಿನೇ. ಹೌದು ನಿಜ, ನಾವು ನಿಮ್ಗೆ ಹೇಳ್ದೆ ಮದ್ವೆ ಆಗ್ಬಾರ್ದಿತ್ತು, ಅದು ತಪ್ಪು. ಆದ್ರೆ ಮದ್ವೆ ಆಗಿದ್ದೇ ತಪ್ಪು ಅನ್ನೋ ತರ ಮಾತಾಡ್ಬೇಡಿ ಆಂಟಿ ಅಂತ ಶ್ರುತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಶೀಲಾ ಬಂದು ಶ್ರುತಿ ಕೂಡ ಹೊಡಿಯಕ್ ಸ್ಟಾರ್ಟ್ ಮಾಡ್ತಾರೆ. ನಿಲ್ಸಮ್ಮ, ಯಾಕಮ್ಮ ಹೊಡಿತಾ ಇದೀಯ ಅಂತ ಶ್ರುತಿ ಹೇಳಿದ್ರು ನಿಲ್ಸ್ತಾ ಹೊಡಿತಾನೆ ಇರ್ತಾರೆ. ಪಾಪಿ ಮಗಳು ಮಗಳು ಅಂತ ನೀನ್ ಹೇಳ್ದಂಗೆಲ್ಲ ಕೇಳಿದಕ್ಕೆ ಏನೇ ಮಾಡ್ದೆ ನೀನು ಅಂತ ಶೀಲಾ ಹೇಳ್ತಿರ್ತಾರೆ. ಅವಳ್ ಯಾಕೆ ಹೊಡಿತೀಯಾ ಇನ್ಸ್ಪೆಕ್ಟರ್, ಇವನೇ ರವಿ, ಅವನನ್ನು ರಂಗನಾಥ್ ಜೊತೆ ಒಳಗಡೆ ಹಾಕಿ ಅಂತ ವಾಸುದೇವನ್ ಹೇಳ್ತಾರೆ. ಏ ಯಾಕೆ ನಮ್ಮಪ್ಪನ ಯಾಕಯ್ಯ ಒಳಗಡೆ ಹಾಕಿರ್ಬೇಕು ಸರ್, ಬಂದಿದ್ದಾನಲ್ಲ ನನ್ನ ತಮ್ಮ, ನಮ್ಮಪ್ಪನ್ ಬಿಟ್ಬಿಡಿ ಫಸ್ಟು ಅಂತ ಸೂರ್ಯ ಹೇಳ್ತಾನೆ. ಹ್ಞೂ ಬಿಟ್ಬಿಡ್ತಾರೆ, ಕಂಪ್ಲೇಂಟ್ ಕೊಟ್ಟಿರೋದು ನಾನು ಅಂತ ವಾಸುದೇವನ್ ಹೇಳ್ತಾನೆ. ಸಿಕ್ತವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಇದೇನ್ ನಿಮ್ ಅತ್ತೆ ಮನೆನಾ ಅಂತ ಸೂರ್ಯ ಹೇಳ್ತಾನೆ. ನನ್ ಮಗಳು ನಿನ್ನತ್ತೆ ಮಗ್ಳೇನೋ ಲೋಫರ್ ನನ್ ಮಗ್ನೆ ಅಂತ ವಾಸುದೇವನ್ ಹೇಳ್ತಾರೆ. ಮಗಳನ್ನ ಕಂಟ್ರೋಲ್ ಮಾಡಕ್ ಆಗ್ದಿರೋ ನೀನು ಕಣೋ ಲೋಫರ್, ಚಪ್ಪರು ಐವಾನು ಎಲ್ಲಾ ನೀನೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಏ ಥೂ, ಎಲ್ರು ಬಾಯಿ ಮುಚ್ಕೊಂಡ್ ನಿಂತ್ಕೋಬೇಕು, ಹುಡುಗಿ ಸ್ಟೇಟ್ಮೆಂಟ್ ತಗೊಳ್ಳೋವರೆಗೂ ಎಲ್ರು ಬಾಯಿ ಮುಚ್ಕೊಂಡ್ ನಿಂತಿರ್ಬೇಕು. ನೋಡಮ್ಮ ಶ್ರುತಿ, ನಿಮ್ ತಂದೆ ರಂಗನಾಥ್ ಮತ್ತೆ ರವಿ ಅನ್ನೋರ್ ಮೇಲೆ ಕಿಡ್ನಾಪ್ ಮಾಡ್ಸಿದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ನಿಜ ಏನಮ್ಮ ಅಂತ ಪೊಲೀಸ್ ಕೇಳ್ತಾರೆ. ಇಲ್ಲ ಸರ್, ತಪ್ಪೆಲ್ಲ ನಮ್ಮ ಅಪ್ಪ ಮುಂದೆ, ನಿಜಾನೇ ಹೇಳ್ತಾ ಇದ್ದೀನಿ ಸರ್, ನಾನ್ ರವಿನ ಪ್ರೀತಿಸ್ತಾ ಇದ್ದೀನಿ ಅಂತ ಮನೇಲಿ ಹೇಳಿದ್ರು ಬೇರೆಯವ್ರ ಜೊತೆ ಬಲವಂತವಾಗಿ ಮದ್ವೆ ಮಾಡ್ಸಕ್ಕೆ ಟ್ರೈ ಮಾಡಿದ್ರು, ಮನೆಯಲ್ಲಿ ಕೂಡಾಕಿದ್ರು. ನನಗ್ ಬೇರೆ ದಾರಿ ಇಲ್ದೆ ರವಿ ಜೊತೆ ನಾನ್ ದೇವಸ್ಥಾನದಲ್ಲಿ ಮದ್ವೆ ಆದೆ, ಅದಕ್ಕೆ ಅವ್ರ ಮನೆಯವ್ರು ಕೂಡ ಸಾಕ್ಷಿ ಹಾಕಿದ್ದಾರೆ ಅಂತ ಶ್ರುತಿ ಹೇಳ್ತಾಳೆ. ಸೂರ್ಯ ಇದ್ರಲ್ಲಿ ಅದಕ್ಕೆ ತಪ್ಪು ಏನೂ ಇಲ್ಲ ಅಂತ ರವಿ ಹೇಳಕ್ ಹೋಗ್ತಾ ಇರ್ತಾನೆ. ಅಷ್ಟ್ರಲ್ಲಿ ಏಯ್ ಮುಚ್ಚೋ ಬಾಯ್ನ, ನಾನು ನಿಮ್ಮಪ್ಪ ನಿನ್ನನ್ನ ಮಹಾರಾಣಿ ತರ ನೋಡ್ಕೊಂಡ್ವಲ್ಲೇ, ಯಾಕೆ ನಮ್ ಮರ್ಯಾದೆ ತೆಗಿಯುವಂತ ಕೆಲಸ ಮಾಡ್ದೆ, ನಮ್ ಬಗ್ಗೆ ಸ್ವಲ್ಪನೂ ಯೋಚನೆ ಮಾಡ್ಲಿಲ್ವಾ ನೀನು ಅಂತ ಶೀಲಾ ಕೇಳ್ತಾರೆ. ನೀನ್ ನನ್ ಬಗ್ಗೆ ಯೋಚನೆ ಮಾಡ್ತೀಯಾ? ನೀವೇ ನನ್ ಬಗ್ಗೆ ಯೋಚನೆ ಮಾಡ್ದಿದ್ದಾಗ ನಾನ್ ಯಾಕೆ ನಿನ್ ಬಗ್ಗೆ ಯೋಚನೆ ಮಾಡ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ಏ ಶೀಲಾ, ಅವಳನ್ನೇನೆ ಕೇಳ್ತೀಯಾ, ನಡಿಯೇ ಮನೆಗೆ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಎಲ್ಲಿಗೂ ಬರಲ್ಲ, ಯಾಕಂದ್ರೆ ನಾನಿವಾಗ ನಿಮ್ ಮಗಳಲ್ಲ, ರವಿ ಹೆಂಡ್ತಿ ಅಂತ ಶ್ರುತಿ ಹೇಳ್ತಾಳೆ. ವಾಸುದೇವನ್ ಒಡಿಯಕ್ ಬರ್ತಾರೆ. ಏಯ್ ಇರ್ರಯ್ಯ ಮಾತಾಡೋಣ, ಎಲ್ರು ಏನು ಒಳ್ಳೆ WWF fight ತರ ಆಡ್ತಾ ಇದ್ದೀರಾ? ಆಗ ನೋಡಿದ್ರೆ ಆಯಮ್ಮ, ಈಗ ನೋಡಿದ್ರೆ ಈ ಅಮ್ಮ, ಅವಾಗ ನೋಡಿದ್ರೆ ಅವನು, ಈಗ ನೋಡಿದ್ರೆ ನೀನು, ಇದನ್ನೇನ್ ಪೊಲೀಸ್ ಸ್ಟೇಷನ್ ಅನ್ಕೊಂಡಿದೀರಾ, ಏನ್ ಅನ್ಕೊಂಡಿದೀರಾ ಅಂತ ಪೊಲೀಸ್ ಹೇಳ್ತಾರ. ನೋಡಿ ಸರ್, ನಾನು ಮೇಜರ್, ರವಿ ಕೂಡ ಮೇಜರ್. ರವಿನ ನಾನು ಇಷ್ಟಪಟ್ಟು ಮದ್ವೆ ಆಗಿದ್ದೀನಿ, ಕಾನೂನು ಪ್ರಕಾರ ಮದ್ವೆ ಆಗಿ ರಿಜಿಸ್ಟರ್ ಕೂಡ ಮಾಡಿಸ್ಕೊಂಡಿದೀವಿ, ನಮ್ಮನ್ನ ಬಲವಂತ ಮಾಡಬಾರ್ದಂತ ಹೇಳ್ಬಿಡಿ ಸರ್ ಅಂತ ಶ್ರುತಿ ಹೇಳ್ತಾಳೆ. ವಾಸುದೇವ್ ಅವರೇ, ನೀವು ನಿಮ್ ಮಗಳನ್ನ ಕಿಡ್ನಾಪ್ ಮಾಡಿದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಆದ್ರೆ ಈಗ ನಿಮ್ ಮಗಳು ಇಲ್ಲ ಅಂತ ಹೇಳ್ತಾ ಇದ್ದಾಳೆ, ಏನ್ ಹೇಳ್ತೀರಾ ಇದಕ್ಕೆ? ಸಾಲದಕ್ಕೆ ಇಬ್ರು ಮೇಜರ್, ಇಲ್ಲಿ ನಾನೇ ಅಲ್ಲ ಕೋರ್ಟ್ ನ ಜಡ್ಜೆ ಬಂದ್ರು ಏನೂ ಮಾಡೋದಕ್ಕಾಗಲ್ಲ. ಹುಡ್ಗಾನು ಒಳ್ಳೆವಂತರನೇ ಕಾಣಿಸ್ತಾ ಇದ್ದಾನೆ, ಮದ್ವೆ ಕೂಡ ಮಾಡ್ಕೊಂಡಿದ್ದಾರೆ, ಒಂದ್ ಜೋರಾಗಿ ರಿಸೆಪ್ಷನ್ ಮಾಡಿ ಎಲ್ರು ಒಟ್ಟಿಗೆ ಇರಿ ಅಂತ ಪೊಲೀಸ್ ಹೇಳ್ತಾರೆ. ಸರ್, ಇವರು ರಿಸೆಪ್ಷನ್ ಆದ್ರೂ ಮಾಡ್ಕೊಳ್ಳಿ ಅಥವಾ ತಿಥಿ ಮಾಡಿ ಪಿಂಡನಾದ್ರೂ ಇಟ್ಕೊಳ್ಳಿ ಸರ್, ಇವನ್ ಬಂದಾಯ್ತಲ್ಲ ಫಸ್ಟ್ ನಮ್ಮ ಅಪ್ಪನ್ ಬಿಡಿ ಸರ್ ಅಂತ ಸೂರ್ಯ ಕೇಳ್ತಾನೆ. ಪೊಲೀಸ್ ಕೂಡ ಅಪ್ಪನ ಬಿಡಿ ಅಂತ ಹೇಳ್ತಾರೆ. ನೋಡ್ತೀನಿ ಕಣೆ, ಎತ್ತವ್ರ ಹೊಟ್ಟೆ ಉರ್ಸಿ ಯಾವ ಮಕ್ಳು ಉದ್ಧಾರ ಆಗಿದ್ದಾರೆ ಅಂತ ನಾನು ನೋಡ್ತೀನಿ ಕಣೆ. ಇವನ್ ಸವಾಸ ಮಾಡಿ ನಿಮ್ ಮಾತ್ ಕೇಳ್ದೆ ನಾನ್ ತಪ್ಪು ಮಾಡ್ಬಿಟ್ಟೆ ಅಂತ ನಮ್ ಮುಂದೆ ಬಂದು ಗೋಳಾಡೋ ಕಾಲ ಹತ್ರದಲ್ಲೇ ಇದೆ, ಅನ್ಭವಿಸ್ತೀಯ ಕಣೆ, ಅನ್ಭವಿಸ್ತೀಯ ನೀನು ಅಂತ ಶೀಲೆ ಹೇಳ್ತಾರೆ. ಎದೆ ಮೇಲೆ ಇಟ್ಕೊಂಡ್ ಸಾಕ್ತವಳು ಎದೆನೆ ಒಡ್ದೋಗುವಂಗ್ ಮಾಡ್ಬಿಟ್ಟಲೆ. ಅಪ್ಪ ಅಮ್ಮನ್ ಪ್ರೀತಿ ಬಗ್ಗೆ ನಿನ್ಗೆ ಇವಾಗ ಗೊತ್ತಾಗಲ್ಲ, ನೀನ್ ಈ ಸ್ಥಾನಕ್ ಬಂದ್ ನಿಂತ್ಕೊಂತೀಯ ನೋಡು, ಅವಾಗ ನಿನಗ್ ಗೊತ್ತಾಗುತ್ತೆ ಈ ನೋವೇನು ಅಂತ, ಅವಾಗ ನಿನ್ಗೆ ಅರ್ಥ ಆಗುತ್ತೆ. ಬಾ ಶೀಲಾ ಹೋಗೋಣ ಅಂತ ವಾಸುದೇವನ್ ಕರ್ಕೊಂಡು ಹೋಗ್ಬಿಡ್ತಾನೆ. ಈ ಕಡೆ ರಂಗನಾಥ್ನ ಬಿಡುಗಡೆ ಮಾಡ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಸೂರ್ಯ, ನನ್ಗೆ ಎಷ್ಟು ಬೇಕಾದ್ರೂ ಶಿಕ್ಷೆ ಕೊಡೋ, ಅದಕ್ಕೆ ಇದ್ರಲ್ಲಿ ಏನೂ ತಪ್ಪಿಲ್ಲ ಕಣೋ, ನಾನೇ ಅವ್ರನ್ನ ಬಲವಂತವಾಗಿ ಕರ್ಕೊಂಡೋಗಿದ್ದು. ಇನ್ಫ್ಯಾಕ್ಟ್ ನಮ್ ಮದ್ವೆ ಆಗಿದ್ದು ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಕ್ ಬರ್ತಾ ಇದ್ದಂಗೆನೆ ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು. ಇನ್ ಮುಂದೆ ಯಾವತ್ತೂ ನಿನ್ ಮುಖ ಕೂಡ ನನಗ್ ತೋರ್ಸ್ಬೇಡ ಅಂತ ಹೇಳಿ ಸೂರ್ಯ ಕೂಡ ಅಲ್ಲಿಂದ ಹೊರಟೋಗ್ತಾನೆ. ಏಯ್, ನೀನ್ ಎಲ್ಗೆ ಬರ್ತಾ ಇದೀಯಾ ಅಂತ ಮೀನಾಗೆ ಶಾಂತಿ ಕೇಳ್ತಾಳೆ. ಇನ್ನೆಲ್ಲಿ ಹೋಗ್ಲಿ ಅತ್ತೆ, ಮನೆಗ್ ಬರ್ತಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಯಾಕೆ ಮಾಡಿದ್ ಸಾಲ್ದ, ನಿನ್ನ ಕೋಬ್ರಾ ಅಂತ ತಲೆ ಮೇಲೆ ಕೂರ್ಸ್ಕೊಂಡಿದ್ರು, ಇವಾಗ ನಿನ್ ಗೊಬ್ರ ಅಂತ ಗೊತ್ತಾಯ್ತಲ್ಲ, ಇನ್ ಯಾವತ್ತು ನಮ್ ಮನೆ ಕಡೆ ತಲೆ ಹಾಕ್ ಕೂಡ ಮಲಗ್ಬೇಡ, ಅರ್ಥ ಆಯ್ತಲ್ಲ, ಹೋಗ್ತಾ ಇರಿ ಇಲ್ಲಿಂದ ಅಂತ ಶಾಂತಿ ಹೇಳ್ತಾಳೆ. ಶಾಂತಿ ಅವಳು ಮನೆ ಮಗಳು, ಬೇಡ ಅಂದ್ರೆ ಅವಳೆಲ್ಲಿ ಹೋಗ್ತಾಳೆ, ಬರ್ಲಿ ಬಿಡು ಬಾಕಂದ ಅಂತ ರಂಗನಾಥ್ ಹೇಳ್ತಾರೆ. ಆದ್ರೂ ಕೂಡ ಮೀನಾನ ದೂರ ತಳ್ಳಿ ಕಾರಲ್ಲಿ ಕುಂತ್ಕೊಂತಾಳೆ ಶಾಂತಿ. ಸೂರ್ಯ ಕೂಡ ಅವಳನ್ನ ಹತ್ತಿಸ್ಕೊಂಡೆ ಹೋಗ್ಬಿಡ್ತಾನೆ. ಅದಕ್ಕೆ ಬನ್ನಿ ಹೋಗೋಣ ಅಂತ ರವಿ ಕರಿತಾನೆ. ಮೀನಾ ಕೈ ಮುಗ್ದು ದಯವಿಟ್ಟು ಹೋಗ್ಬಿಡಿ ಅಂತ ಹೇಳ್ತಾಳೆ. ಅಲ್ಲಿಂದ ರವಿ ಶ್ರುತಿ ಕೂಡ ಹೋಗ್ಬಿಡ್ತಾರೆ. ಮೀನಾ ಒಬ್ಳೆ ಕಣ್ಣೀರ್ ಹಾಕ್ತಾ ನಿಂತಿರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.